ನೆನಪ ಬರತೈತಿ ಶ್ರಾವಣ ತಿಂಗಳಾಗ, ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಗುಡ್ಡಪಾದ ಕಲ್ಲ ಸಿಗತೈತಿ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ.
ಇಟ್ಟ್ಯಾ.
ಮತ್ತೇನೆಲ್ಲವ, ಯಾರ ದಾರಿ ಕಾಯಕತ್ತಿದ್ದಿ?
ಅಯ್ಯ ಬಾರ ಜೋಕ್ಮಾರ, ಹಳೆ ಜೋಕ್ಮಾರ, ನಿನ್ನ ಬಿಟ್ರೆ ನನಗೆ ಯಾರು ಅದಾರ?
ಭಾಳ ದಿವ್ಸಕ್ಕೆ ಜೋಕ್ಮಾರ್ ಬಂದು.
ನಿನ್ನ ದಾರಿನ ಕೈ ಹಾಕ್ತಾನೆ ಮುಡ್ದಾರ, ಹಳೆ ಮುಡ್ದಾರ.
ನಾನು ನಿನ್ನ ಕಣ್ಣಿಗೆ ಜೋಕ್ಮಾರ, ಬ್ಯಾನ್ನೆ ಇರ್ತವ ಕಣ್ಣಿಗೆ ಗೊತ್ತವ ಕಣ್ ತಂಪಕ್ಕವ.
ಎಳ್ನೀರ್ ಅದಾವನ್ರಿ? ಎಳ್ನೀರ್ ಅದಾವನ್ರಿ?
ಯಾಡ್ ಅದಾವು ಹೀಟ್ ಆಗೈತೆ, ಅದಕ್ಕೆ ತಂದಿಟ್ಟು ನಿನಗೇನ್ ಮಾಡು ವಾಜ್ಯಕ್ಕವ ಅಲ್ಲೇ ಎಳ್ನೀರ್ ಬೇಕತ್ತವ.
ಕೊಡ ಹಿಂಡಿ ಅಲ್ಲ ಮಣ
ಇನ್ ಯಾಡ್ ಬರೀ ಬಡದ್ ಬಿಡ್ತಾ ಸೀನ ಮುಗಿತಕ್ಕಿದ.
ಅಲ್ಲ ಎಮ್ಮೆ ನಡಿ. ಏನಾಯ್ತು? ನಿನ್ ದಾರಿನ ಕೈ ಹಾಕತ್ತಿದ್ದೆ.
ಏನಾತ? ಆ ಎದಕ್ಕ ಏನ್ ಕೆಲ್ಸ?
ಆ ನಿನ್ನಂತವ್ ಎಲ್ಲಿ ಹುಡುಕಾಡಿದ್ರು ಸಿಗಂಗಿಲ್ಲಲ್ಲ, ಅದಕ್ಕೆ ಊರು ಊರು ದೀಪ ಹಚ್ಚಿರ ಸಿಗಂಗಿಲ್ಲ. ನಾ ಎಲ್ಲಿ ಹೋಗ್ಕನ ಅಲ್ಲೇ ನಾಯಿಗೈತೆ ಹಿಂದಿಂದ ಜೊಲ್ಲ ಸುರ್ಸ್ಕೊತ ಬರ್ತಿಲ್ಲ. ಏ ನಿನಗ ದಗದ ಬಗಸಿ ಐತಿಲ್ಲ
ಅದ್ರಾಗ ಏನ್ ತಪ್ಪೈತಿ? ನೀ ಶಿರೋಳ್ ನಾಯಿ, ನಾ ಗಿರ್ಸಾಗರ್ ನಾಯಿ. ಶಿರೋಳ್ ನಾಯಿ ಎಲ್ಲಿ ಹೋಕತ್, ಗಿರ್ಸಾಗರ್ ನಾಯಿ ಮೂಸ್ ನುಡ್ಕತ್ ಬರೋದು ಪ್ರಕೃತಿ ನೇಮ ನೋಡು. ನಾ ಯಾ ಗಂಡ ನಾಯಿ ಚಿಂತಿರ್ಲಾರ ತಿಂದ್ ಯಾ ನಮೂನೆಗೆ ಯವ್ವ ನನ್ನ ನಾಯಿ ಚಿಂತಿ ಮಾಡಿ ಯಾ ನಮೂನಿ ಸ್ವರ್ಗಿ ನೋಡ್ ನಾ.
ಅಂದ್ರ ನನ್ ಚಿಂತೆನೆ ಮಾಡಕ್ತೆ ಅಂದಂಗಾತು. ಅಲ್ಲ, ನನ್ನ ಕೊಡ್ತಾರ ನನ್ನ ಮದುವೆ ಯಾಕನತ್ತ ಯಾಕಂತೀಯೋ?
ಯಾಕ ಏನಾಗೈತ್ ನನಗ?
ನಿನ್ನ ಹತ್ರ
ಏನ್ ಅಳಿಗಾಡ್ಸ್ಲು ಅದಕ್ಕ ಬ್ಯಾಡ ಬ್ಯಾಡ ತಿಂದು ಹೋಗಿ ಮಣ್ಕೊಂಡಿದ್ನ.
ಅಳ್ಳಾಡ್ಸ್ ಯಮಣಪ್ಪ ಹೋಗ ಅಳ್ಳಾಡ್ಸ್ ಯಮಣಪ್ಪ.
ನಿಮ್ಮದಾರ ಅಳಿಗಾಡ್ಸೋದ್ ಮಗಲೆತ್ತ ಮಕ್ಕೊಂದಿದ್ನ ಸುಮ್ಮನೆ ಎಬ್ಬಸ್ ಕಳ್ಸ್ಯಾರ ನಾನು. ಹೇಳವಿ ಏನಾತೀಗ?
ಅಲ್ಲ, ದಗದಿಲ್ಲ ಬಗಸಿಲ್ಲ, ನಾನು ಬೆನ್ನ ಹತ್ತಿ ಕೊಡ್ತಾರ ಕೊಡ್ತಾರಂತಿಲ್ಲ. ಯಾವ್ದ್ರ ನೆಟ್ಟಂಗಿ ನೀಟಂಗಿ ಒಂದು ಕೆಲಸ ಹುಡುಕ್ಯಾಡ. ನನ್ನಂತ ಹುಡುಗ್ಯಾರಲ್ಲ, ನನಕ್ಕಿಂತ 10 ಹುಡುಗ್ಯಾರ ನಿನ್ನ ಕೋ ಹಚ್ಚಿ ಮದುವೆ ಹಾಕಿ ನಿಂದಿರ್ತಾರ.
10 ಹುಡುಗ್ಯಾರ ಬೇಡವಿ ನನಗೆ, ವಾಜ್ಯಕರ್ ನೀವು ಒಬ್ಬಕ್ಕೆ ಸಾಕು. ಮತ್ 10 ಮಂದಿ ಆದ್ನಂದ್ರ 9 ಮಂದಿ ಕೊಟ್ಟು ಒಂದ ಇಟ್ಕೊಳ್ದಾಕತ್ ನಾ ಬೇಡ. ಈಗ ನೀ ಹಿಂಗೆಲ್ಲ ಬೇತಾರತ್ತ. ನಾನು ಕಾಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ ದವಾಖಾನ್ಯಾಗ.
ಹೋಗಿದ್ದೆ,
ಒಂದನೇ ದಿವ್ಸ ಒಂದು ಹಾವು ಕಡ್ದು ಪೇಷಂಟ್ ಬರ್ತೇವಿ, ಡಾಕ್ಟರ್ ಒಂದು ಹಗ್ಗ ತಗೊಂಡ್ ಮೊಣಕಾಲಿ ಕಟ್ಟಿದ.
ಕಟ್ಟಿದಿ,
ಯಾಕ್ರಿ ಡಾಕ್ಟರ್ ತಲೆ ಕಟ್ಟತ್ತ? ನಾನು ಸುಮ್ಮಿರ್ಲೆ ಮಂಗ್ಯನ ಮಗ, ನಾವು ವಿಸ ಮ್ಯಾಕ ಇರ್ಬಾರ್ದು ಅದಕ್ಕೆ ಕಟ್ಟಿನಿ ಅಂದ.
ಹ್ಞೂ
ಎರಡನೇ ದಿವ್ಸ ಮತ್ತೊಂದು ಹಾವು ಕಡ್ದದ ಪೇಷಂಟ್ ಬರ್ತವಿ, ಡಾಕ್ಟರ್ ಊರಾಗಿರ್ಲಿಲ್ಲ.
ಹಾ ಬಂತು. ಯಾಕ?
ನಾನು ಅವನಿಗೆ ಶಾನೆ ಆಗಬೇಕಂತೇಳಿ ದೊಡ್ಡದೊಂದು ಹಗ್ಗ ತಂದು ಪೇಷಂಟ್ ಕುತ್ತಿಗೆ ಕಟ್ಟಿದೆ.
ಹೌದಾ?
ಅವನು ಡಾಕ್ಟರ್ ಬಂದು ಪಗಾರ ಹೆಚ್ಚು ಮಾಡ್ತಾನಂದ್ರ ಕಾಲ್ ಮರ್ಲೆ ಹೊಡೆದು ಹೊರಗೆ ಯಾಕೆ ಹಾಕಿದ ಅದ ತಿಳಿವಲ್ಲ ನಾನು.
ನೀನ ಹೋಗೋದು ಹೊಗ್ಗಿ ಉಣ್ಲಿ.
ಯಾಕ
ಅಲ್ಲ, ಕುತ್ತಿಗೆ ಹಗ್ಗ ಹಾಕಿದ್ರ ಸಾಯಿಲ್ದ ಇರ್ತೈತಿ, ಅದ ಸತ್ ಹೋಗಿರ್ತೈತಿ.
ಮಾಡು ನನ್ನ ಕರ್ತವ್ಯ ನಾ ಮಾಡಿನ ಸತ್,
ಕಾಲಿಗೆ ಹಾಕೋದ್ ಬಿಟ್ಟು ಕುತ್ತಿಗೆ ಹಾಕಿಯಲ್ಲ.
ಮಾಡು ಕರ್ತವ್ಯ ಮಾಡಿನ ಸತ್ರ ನನಗೆ ಸಂಬಂಧ ಇಲ್ಲವ.
ಏ ಮರ ಜಟ್ ಗಿಡ್ಡ ಆಗೈತೆ, ನಾವು ದವಾಖಾನಿಗಾರ ತೋರ್ಸೋನ್. ಹಂಗ್ಯಾಕೆ ಮಾಡ್ತಾನ ಈ ಅದಕ್ಕ ಅವತ್ತಿದ್ದ ಒಟ್ಟ ನಾನು ಅದಕ್ಕ ಹಿಂಗ್ ಕೆಲಸ ಬಗ್ಸಿ ಬೇಡ ಅಂತೇಳಿ ನಿಮ್ಮಪ್ಪ ಹೆಂಗಿದ್ರು 40 ಎಮ್ಮೆ ಅದಾವಲ್ಲ, ಅವಕ್ಕ 3 ಕ್ವಾನ್ ಅದಾವತ್ತ.
ಹಂಗ್ಯಾಕ ಹೇಳಕತ್ತಾನವ? ಹ್ಮ್ ಅಂದ್ರ ನೀವು ಹೊಕ್ಕೇನ?
ಏ ನಾ ಯಾಕೆ ಗಡ್ಡಿಗೆ ಬಿಡ್ಲೇನ?
ಮೀಯಪ್ಪ ಯಮ್ನಪ್ಪ ಬಾ ಬಸಪ್ಪ ಖಾಲಿ ತರ ಕರ್ಕೊಂಡು ಹೋಗು.
ಹೆಂಗ ಅದಾಳಕಿ ಧಾರವಾಡ ಎಮ್ಮೆ ಅಂತಕಿ, ಬರೀ ಭೇಟಿ ಆದ್ರೆ ಕ್ವಾನ ಕ್ವಾನ ಅನ್ಕೋತ ಹೊಂಟಲ್ಲ.
ಮತ್ ಎಮ್ಮೆ ಬಾಳದವ ಅಂದಿ, ಕ್ವಾಣ ಮೂರದವ ಅಂದಿ.
ಹಂಗಲ್ಲ ಮರ, ನಮ್ಮ ಎಮ್ಮಿ ಕ್ವಾಣ ಮೆಸ್ಕೋತ ಆರಾಮಿರು.
ಹಾ
ಹಂಗ ನಿನಗೆ ಸೌಡ್ ಸಿಕ್ಕಾಗ ನಮ್ದೊಂದು ಐತಲ್ಲ ಧಾರವಾಡ ಎಮ್ಮಿ,
ಯಾ ಎಮ್ಮಿ
ಆ ಮನ್ ತಂದದ್ ಕ್ಯಾರಸ್ ಅಂತಾಗ ಏ ಅವನ್ ಏನ್ ದಿಕ್ಕ ತಪ್ಸಾಕತ್ತೀರ ಹೇಳು.
ಬರಗೆಟ್ ಕುಂತಿ
ಮಕ್ಕೊಂಬಿಡ್ತೀನಿ ನೋಡಿ, ನಾವು ಆಚೆ ಹೊಚ್ಕೊಂಡ್ ಎರಡು ರಗ್ಗ ತಂದು ಹೆಂಗ.
ಎಲ್ಲ ಇಲ್ಲ ಸುಮ್ಮೀರ್ ನೀನ್ ಬಂಗಾರ ಹಂಗೆಲ್ಲ ಮಾಡ್ಕೋಬಾರ್ದು.
ಹ್ಞೂ ಹ್ಞೂ ಇಲ್ಲ ಬಂಗ
ಏನ ಸರಿ ಆ ಕಡೆ ಚಂದಂಗೆ ಹೇಳಿ ನಿಂತ ಏನಾತು?
ಸ್ವಲ್ಪ ಚಂದ.
ಏ ಇಲ್ಲ ಬಾ ಇಲ್ಲ ಬಾ ಏ ಬಾ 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 ಅವನ್ದಾರ ಮುಗಿಲ್ ಬಾ.
ಏನ ಕ್ಯಾನ್ಸರ್ ಪೇಷಂಟ್ ಹಚ್ಚಿ ಬಿಟ್ಟಾನಪ್ಪ ಬಂದಿಂದ.
ಹೋಗ್ಲಿ ಬಿಡು.
ಹ್ಞೂ
ಅಂದ್ರೇನು ಎಮ್ಮೆ ಕಾಯ ಕೀರ್ ಅಂತ ಹೇಳ್ತೀಯ ನನಗ?
ಹ್ಞೂ ಎಮ್ಮೆ ಕಾಯಕ್ ನಾನು ನಿಮ್ಮ ಮನ್ಯಾಗ ಇರ್ತನು. ಮತ್ತು ಎಮ್ಮೆ ಕಾಯಿ ಈಗ 40 ಎಮ್ಮೆ ಅದ, 30 ಎಮ್ಮೆ ಅದಾವಲ್ಲ, ಇನ್ನು 40 ಎಮ್ಮೆಯಾಗ 50 ಎಮ್ಮೆ ಆದ್ರಿಂದ
ಹ್ಮ್ ಹ್ಮ್ ಹೆಂಗ್ ಮಾಡೋದಕ್ಕೆ ಹಗ್ಗ ತಗೊಂಡ್ ಬಾ, ಕಟ್ಬಿಡು ಮ್ಯಾಗ.
ನಿನ್ನ ಅಡ್ ದೊಡ್ಡದ ಹಂಗೆ ಹಾಕೊಂಡಿಲ್ಲ, ಅದ್ರ ಒಂದು ಅರ್ಧ ಕೊಡು ಕಟ್ಕೋತೀನಿ. ನಿಂಗೆ ಕಳದ್ ಬಿತ್ತಂದ್ರೆ ನೀನ ನೋಡಕ್ ಕಣ್ಣು ಶುದ್ಧವಾಗಿ ಇಟ್ಕೊ. ಏನ್ ಕೇನಾರ 4 ದಿನ ತಂದೆ ಜ್ವರ ಬಂದ್ರೆ ನನಗೆ ಅಂಕರು ದೇವ್ರಾಣಿ ಸಂಬಂಧ ಇಲ್ಲ. ಉಗುಳಿದೆ ಎಲ್ಲಿ ಉಗುಳಿದೆ ಹೇಳಿ ವರ್ಷ ಅದನ್ನ.
ಎಟ್ಟ ಬರಗೆಟ್ರು
ಹುಡುಗ್ಯಾರ್ರಿ ಅಂಜಲಿ ಅಗಳ ಆಗ ವೇಸ್ಟ್ ಆಗಬಾರ್ದದು. ಯಾಕಂದ್ರೆ ನಿನ್ನಂಥ ಸುಂದರವಾದ ಹುಡುಗ್ಯಾರ ತುಟ್ಯಾಗ ಅಜರ ಮೃತ ಇರುತ್ತಂತ. ಯಾವ ಮೃತ? ಅಜ್ಜಾರ್ ಮೃತ. ಯಾವ ಅಜ್ಜಾರ್ ಮೃತ ಬಾರಿಗೆ ಸಿಡಿಸಿದ್ ನೋಡಕ್ಕೆ ನೀನು ಹೆಣ ಎತ್ತಲಿ.
ಎಲ್ಲ ನೀನು ಹೋಗದ್ ಬರ್ಲಿ
ಮತ್ ಗಂಡಸರ ತುಟ್ಯಾಗ ಏನಿರ್ತದ ತಂದೆನ?
ಹೋಗ್ಲಿ. ಅಂದ್ರೆ ಏನು ನಮ್ಮ ಅಪ್ಪನ ನನ್ ಕೇಳ್ಬೇಕು, ಯಪ್ಪ ಎಮ್ಮೆಗಳದಾವು ಕ್ವಾಣಗಳದಾವು ಅವನ್ ಖಾಲಿ ಐತಂತ ಎಮ್ಮಿಗೆ ಸೀದಾ ಬರ್ತಾನೋ ಅಂತ ಕೇಳ್ಬೇಕಾ?
ಏನು ನನ್ನೊಬ್ಬನ ಕ್ವಾನಿನ ಬೆನ್ನ ಹಚ್ಚಿ ಬಂದು ನೀ ಏನು ಬಿಸಿಲ ನೀ ತೊಯ್ಕೋತೇನ? ಇರಾಗ ಒಬ್ಬ.
ಅಂದ್ರೆ ನೀ ಎಮ್ಮಿ ಬೆನ್ ಹತ್ತಿ
ಹ್ಞೂ ಎಮ್ಮಿ ಬೆನ್ನ ಹತ್ತಿ ನೀನು ಒಂದು ಎಮ್ಮಿ ನಾನು ಒಂದು ಕ್ವಾಣ.
ಏ
ನೀ ಹೆಂಗೆ ಬರ್ತಿ ಹಂಗೆ ಬಂದ್ಬಿಡ್ತೀನಿ ನಾನು. ಸುಳ್ಳ ಬೇಡ ಬೇಡ.
ಎಮ್ಮಿ ಕ್ವಾಣ ಅಂತ ಎಮ್ಮಿ ಕಾಣೋದು ಎಲ್ಲಿ ಕಟ್ಟಕ್ಕಿರ್ತೈತಿ?
ನಿನ್ನ ಮೇಲೆ ಏನು ಸಿಟ್ಟಿಲ್ಲ ನನಗ, ಮುಂದೆ ಕೂತ್ ಹಲ್ಲು ಕಿಸವನ ಮೇಲೆ ಇಟ್ಟು ಸಿಟ್ಟು ಬರಾಕತ್ತ. ಹಾಂ ಹೇಳ.
ಹೋಗ್ಲಿ ಬಿಡು, ದೂರ ಸರಿಯಾ ಸರ್.
ಯಾಕೆ ನನಗೇನು ಏಡ್ಸ್ ಇಲ್ಲ ಹೇಳ, ಮಾನ್ ರಿಪೋರ್ಟ್ ಚೆಕ್ ಮಾಡ್ಸೀನಿ ಹೇಳು.
ಸಾಯ್ತೀವೋ ನೀ ಕರೆನ.
ಸಾಯಲ್ನ ಶಿರೋಳ್ ಲಕ್ಷ್ಮಣ್ ಕೈಯಾಗ ಸಿಕ್ ಸಕ್ತಾನತ್ತ ಊರಿಗೆ ಸೊದ್ದು ಅಂದ್ಲೆ. ಪೇಪರ್ನ್ಯಾಗ ಬರ್ಲಿ ವಿಜಯವಾಣಿ ಪ್ರಜಾವಾಣಿ. ಅಲ್ಲ, ನಾನು ಪ್ರೀತಿ ಮಾಡಕ್ ಯಾಕೆ ಒಲ್ಲೆ ಅಂತೀನಿ ನಿನಗೆ? ಮಾನ್ಯ ಏ ನನ್ನ ಮಾನ್ಯ ಜಮ್ಕಂಡೆ ಕರ್ಕೊಂಡು ಹೋಗಿ 4 ಪ್ಲೇಟ್ ಇದನ್ನ ತಿನ್ಸೀನಿ.
ನಿನ್ ಹತ್ರ ಏನೈತೆ ಅಂತ ನನ್ನ ಪ್ರೀತಿ ಪ್ರೇಮ ಮಾಡ್ಲಿ.
ಇಡ್ಲಿ ತಿನ್ನಕೇನು ಇಸ್ರಿಕಲ್ಲೇನು ಮಾರೇ? 4 ಪ್ಲೇಟ್ ಪಾನಿಪುರಿ ತಿನ್ಸೀನಿ. ಮತ್ತು ಮಾನ್ಯ ಇದಕ್ಕೆ ಮೊದಲು ಕರ್ಕೊಂಡು ಹೋದಾಗ 4 ಪ್ಲೇಟ್ ಗೋಬಿ ಮಂಚೂರಿ ತಿನ್ಸೀನಿ. ಮಾನ್ಯ ಮತ್ತು ಬೀಳಗಿ ಕ್ರಾಸ್ನ್ಯಾಗ 4 ಪ್ಲೇಟ್ ಹೇಲ್ ತಿನ್ಸೀನಿ. ಏನು ತಿಳಿತ್ ನಿಮಗೆ? ಬೇಲ್ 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 ತಿನ್ಸೀನಿ ಅವ್ವ, ಬೇಲ್ ಪುರಿ ಬೇಲ್ ಬೇಲ್ ತಿನ್ಸೀನಿ. ಇಟ್ಟೆಲ್ಲ ನಂದು ತಿಂದ ನನ್ನ ಪ್ರೀತಿ ಮಾಡಕ್ ಒಲ್ಲೆ ಅಂತಿಲ್ಲ ನೀನು.
ನೀ ಹೇಳ್ತೀನೋ ಅವ್ರಿಗಟ್ ಕೊಡು.
ಬೇಲ ಇವು ಎಲ್ಲ ನಿನಗೆ ಇಟ್ಬಿಟ್ಟು ನೀವು
ಮದುವೆಯಾಗ ಮದುವೆ ಅಂತ ಯಾಕೆ ಗಂಟು ಬಿದ್ದೀವೋ ನನ್ನ ಹಿಂದ?
ಮಾಡವಿ ಯಾ.
ರಗಡ್ ಹುಡುಗಿಯರ್ದಾರ ಹೋಗ. ಅಲ್ಲ, ನಿನ್ನ ಹತ್ರ ಆಸ್ತಿ ಇಲ್ಲ, ಉದ್ಯೋಗ ಇಲ್ಲ, ಏನಿಲ್ಲ. ಹಿಮಾಲ್ ಚೀಟಿ ಹಾಕೊಂತಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಹೋಗ್ಕೋತ ಕುಂಡಿರ್ತಿ. ಹಿಮಾಲ್ ಚೀಟಿ ಹಾಕೊಂತಿ, ಹಿಮಾಲ್ ಚೀಟಿ ಹಾಕೊಂತಿ, 5 ರೂಪಾಯಿ ಹಿಮಾಲ್ ಚೀಟಿ ಕಿಮ್ಮತ್ತಿಲ್ಲ.
ಏಯ್, ನನಗೇನ ಬೇಕಾದ್ರ ಅನ್ನೋ ಕಣ ಕಣದಲ್ಲಿ ನೀನು
ಊರೂರು ತಿರ್ಕೊಂಡ್ ಉಗುಳ್ಕೊಂತ ಅಡ್ಡಾಡ್ತಿ. ನಿನ್ಯಾರ ಮದುವೆ ಆಗ್ಬೇಕು?
ಗೊನ್ನಿ ತಕೋ ಗೊನ್ನಿ ವರ್ಷ ಹಸಂತಂಗ ವರ್ಷ. ನಾಳೆ ಟಿ ಶರ್ಟ್ 400 ಕೊಟ್ಟು ಮನೆಗೆ ಹೋಗು, ಇಲ್ಲ ಅಂದ್ರೆ ಗ್ಯಾಟಿಗೆ ಬಿಡ್ತೀನಿ. ನೀ ನನಗೆ ಬೇಕಾದ್ರೆ ಏನಾರ ಅನ್ನು, ಚಾಪ್ಪಲ್ ತೊಗೊಂಬಡಿ ಬಡಿಸ್ಕೊತಾನ. ಆದ್ರೆ ಕಣ ಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸರು ಬಡ.
ಯಾಕೆ ಯಾಕ?
ನಮ್ಮ ಗಂಡಸರಿ ಎನರ್ಜಿ ಡ್ರಿಂಕ್ ಅದು. ನಸಕ್ನ್ಯಾಗ ಎದ್ದಾಗ ಹ್ಯಾಂಡ್ರ ಮಗ್ಲ ಇರ್ತಾರಲ್ಲ, ಚಿಂತೆ ಮಾಡೋ ಮಕ್ಕಳಲ್ಲ ನಾವು.
ಯವ್ವ,
ತೆಲಮಿಗೆ ಬಡ್ಡ್ಯಾಗ ಇಟ್ಟು ಇಮ್ಮಲ್ ಇರ್ಬೇಕು ನಮಗ. ಅಂದ್ರ ಆಗೋ ಕೆಲಸ ಸರಳಕ್ಕವು.
ಆಗು
ಬಂದ್ ಮುಂದ್ ಬಿದ್ದಂಗ ಆತು ಅದು.
ಮುಂದೆ ಬಿದ್ರು ನೇನು ಬಿಡು ಮಗ ಅಲ್ಲ, ತಿನ್ನು ಮಗನ ನೀನು.
ಯವ್ವ, ನನಗೆ ತಿನ್ನಾಕ ನೀ ಎಲ್ಲಿ ಬಿಡ್ತಿ? ನಾಳೆ ನಾಷ್ಟಕ್ಕೆ ಕಟ್ಕೊಂಡು ಹೋಗಿ.
ಮೊದಲ ಬರ್ಗೆಟ್ಟ ಕುಂತ್ರಿ ನೀವು. ಮೊದಲ ಒಂದು ಉದ್ಯೋಗ ಹಿಡ್ಕೋ, ಆಮ್ಯಾಗ ನಾನ ನಿಂತ ಮಾಮ ನಾ ನಿನ್ನ ಮದುವೆ ಅಕ್ಕಿನಿ ಅಂತ ಹೇಳ್ತೀನಿ, ಆಯ್ತಾ?
ಈ ಮಾತು ಕರೆ ಕರೆ ಹೇಳ್ಬಿಡು.
ಸತ್ಯವಾಗ್ಲು
ನಮ್ಮ ಊರಾಗ ಗೌಂಡ್ಯಾರ ಖಾಲಿ ಅದಾರ, ನಿನ್ ಸಂಬಂಧ ಏನ್ ತಾಜ್ ಮಹಲ್ ಕಟ್ಲೋ ಏನ್ ಗೋಳ್ ಗುಮ್ಟ ಕಟ್ಲೋ ಹೇಳ್ಬಿಡು. ಏನ್ ಕಟ್ಲೆ?
ಪಾಯ್ಖಾನೆ ಕಟ್ಟ
ಯಾಕೆ ನೀ ಏನು ಇದ್ರಾಗ ಹೊಲ್ದಾಗ ಹೋಗ್ಯಾನ ಇನ್ನಮ್ಮನ್ನ? ನಿಮ್ಮ ಮನ್ಯಾಗ ಪಾಯ್ಕಾನಿಲ್ಲ ಕೊಲ್ಲ ನಿನ್ನ ಏನ ಎತ್ತಲಿ ಅಲ್ಲ, ನಿನಗೆ ಏನ್ ಕಟ್ಟೋದ್ ಬೇಡ ಅಂದೆ? ಆತು, ಇದನ್ನೆಲ್ಲ ಕಟ್ಟೋದ್ ಬೇಡ ಅಂದ್ರೆ ನಿನ್ ಕೊಳ್ಳಿಗೆ ಮಾತ್ರ ತಾಳಿ ಕಟ್ಟೆ ಕಟ್ತಾನ ನಾವು, ಈ ಮಾತ್ರ ಗ್ಯಾರಂಟಿ.
ನೋಡಾಕತ್ತ ನಮ್ಮ ಅಪ್ಪನ ನಾನು ಕೇಳ್ತೀನಿ, ನೀನ್ ತಾಳಿ ಕಟ್ತೀಯೋ ಇಲ್ಲ ನಾನ ಬ್ಯಾರ್ದವ ಯಾರನ್ನ ಕಟ್ಟಿಸ್ಕೊತನ ನೋಡ್ತೀನಿ.
ನೋಡೋಣಲ್ಲ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ.
ಬಾ, ನನಗತಿ ನಿನಗತಿ.
ಹಿಂಗ ನೋಡುದ್ ಬೇಡ ಚಿನ್ನ, ನನಗ ಕೊಡ್ತಾರ ಒಂದಲ್ಲ ಒಂದು ದಿನ ನಿನ್ನ.
ಆಗ ನಿನಗೇನು ಕೊಡ್ತಾರ, ಏನೈತಿ ಅಂತ ಕೊಡ್ತಾರ.
ನೋಡೋಣ ನೋಡೋಣ.
ಮೊದಲ ನೀ ಯಾರು?
ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗಕ್ಕೆ ನಿನಗ ಇಷ್ಟಿರ್ಬೇಕಾದ್ರೆ, ಇನ್ನು ಆಧಾರ್ ಕಾರ್ಡ್ ತೋರಿಸಿ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಬಸ್ ಚಾರ್ಜ್ ಕೊಟ್ಟು ಹೋಗು ಗಂಡಸ್ನ. ನನಗೆ ಎಟ್ರ ಯವ್ವ ಕುರ್ರ ಆಗ್ಯದ.
ಕಬರ್ ಹರಿಯನ್ರಿ.
ಮೊದಲ ನೀ ಯಾರು? ಮೊದಲ ನೀ ಯಾರು?
ಮೀನ್ರಿ
ಊರು ಪಿಂಡ್ರಿಕೆ, ಊರು ಪಿಂಡ್ರಿಕೆ ಬಾ ಇಲ್ಲಿ
ಊರ್ ಮೀನ್ರಿ.
ಏನಲ್ಲಿ ಬಾ, ಕುಣಗಾಡ್ ಬಾ.
ಬಾ.
ಲಕ್ಷ್ಮಿ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ.
ಚುನ್ಮರಿ ಅನ್ನು.
ಏ ನಿಮ್ಮ ಅವನ್ ಹೆಣ್ಮರಿ ಸುಮ್ಕೊಂಡ್ರ.
ಏ ನಾ ಆತನ ಅಣಸು ಸುಣ್ಮರಿ, ನಮ್ಮ ಪಕ್ಕ ಹೊಂತ್ಮರಿ.
ಚುನ್ಮರಿ ಅನ್ನು. ನಿಮ್ಮ ಹೆಣ್ಮರಿ.
ಲಕ್ಷ್ಮಿ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ, ಲಕ್ಷ್ಮಿ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರದಾರ ಬಾಳ ಚಂದ ಬೆಳದಿ, ನೀ ನೆರೆದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರದಾರ ಬಾಳ ಚಂದ ಬೆಳದಿ, ನೀ ನೆರೆದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯ ಕೆಂಪಗ ನೀ ಉಳದಿ. ಕೆಂಪಿನಾಗ ಒಟಡೊಂಕ ಇಲ್ಲ ನೋಡ ನೆಟ್ಟನ ಶರೀರ, ಕೆಂಪಿನಾಗ ಒಟಡೊಂಕ ಇಲ್ಲ ನೋಡ ಎಟ್ಟನ ಶರೀರ, ಬಾಯಾಗ ಬರತ ಕಣ್ಣಾಗ ಸೆಳೆತ ಹೀಗಿತ್ತ ಮೈವಾಟ, ಹುಡುಗರಿಗೆ ನಿನ್ನಿಂದ ಕಾಟಾಟ, ದಿನ ಕನಸಿನ ಪಾಠ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿಸು ಬರಗಳ ಹಾಗ್ಯಾರ ಯಾರ, ಲಕ್ಷ್ಮಿ ಶಿರೋಳ ನಿನ್ನ ಮಾರಿಸು ಬರ ಹಾಗ್ಯಾರ ಯಾರ, ನೀನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ.
ಸಾಕ್ ಬಿಡು ಅಮ್ಮರ, ಏನಾರ ಉದುರ್ ಬಿದ್ದ ಮೈ ಮ್ಯಾಲ ಭಾಳ ಹಾಕೊಂಡ್ ಏನಾತ ಯವ್ವ
ತಿಂಡಿತ್ತಂದ್ರ
ಏನಾಯ್ತು?
ನಡಿ ಮನೆಗೆ ಹೋಗು ನಡಿ.
ಹಾ ನಡಿ ಪಾಟ್ ನಾವು.
ನಮ್ಮ ಅಪ್ಪನ ಕೇಳೋಣ, ನಮ್ಮ ಅಪ್ಪನ ಕೇಳಿ ಆಮ್ಯಾಗ ವಿಚಾರ ಮಾಡೋಣ ಆಯ್ತಾ?
ಹಾ ನಾ ನಿಮ್ಮ ಅಪ್ಪನ ಮದುವೆ ಆಗಾಕ್ತಿಲ್ಲ, ನಿನ್ನಾಗ
ತಿಂಡಿತ್ತಂದ್ರ
ಕರೆ ಕರೆ ಬಾ.
ಅರ್ಬಿ ಕಳೆದು ಬಾ.
ನಿಮ್ಮ ಅಪ್ಪ
ಏಯ್
ನಾ ಬರ್ಲಿ?
ಬಾ.
ಕುಸ್ತಿ ಹಿಡಿತೀರೇನ್ರಿ?
ಕುರ್ರ ಆಗೈತೆ ಅದು ಕಡಿಮೆ ಆದಂಗೆ ಬರ್ತಾನೆ. ಈಗ ಖಾಲಿ ಅದಾಳ ನೋಡಿ.
ಯಾವಾಗ ನೋಡಿ ನಡಿ ಬಾ. ನಮ್ಮ ಅಪ್ಪನ ಕೇಳೋಣ ಬಾ.
ಸುಮ್ಮಳು ಬಾಯಾಗ ಸಿಡಿದ್ರೆ ನನಗೆ ಗೊತ್ತಿಲ್ಲ ನೋಡಿ.
ಬಾ
ಬಾ, ನನ್ನ ಜಾತಕದಾಗ ಏನೈತೆ ಗೊತ್ತನ?
ಬಾ. ಏನೈತಿ?
ನಮ್ಮ ಅಪ್ಪ ಹುಟ್ಟಿದಾರಟ ನಾನು ಬಿಡಿತಾರ. ಬಾ ಮೋಯ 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 ನಮ್ಮ ಅಪ್ಪ ಮೋಯ ಮೋಯ
ಚಡ್ಡಿಲ್ಲ ಏನಿಲ್ಲ ಯಾವ
ನಮ್ದೈತಿ.
ಜಾಸ್ತಿ ಮಾಡ್ತೇವ ನಾವು.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚ ಸುಳಿ ಮಕ್ಕಳು.
ಹಂಗೆಲ್ಲ ಬೇಸ್ಕೋಬಾರ್ದು, ಮನ್ಯಾಗ ಬೇವ್ತಾರ. ಬಾ ಹೋಗುನ್ ಬಾ.
ನಡಿ
ನೋಡಿ ಕ್ವಾನ್ ಅದು ಕ್ವಾನ್ ಇಲ್ವಾ? ಏ ಮೊನ್ನೆ ನಾನು 1.5 ಲೀಟ್ರ್ ರಗತ್ ಹೋಗೈತಿ, ಏನು ಒಂದೆರಡು ನೀವು ಆದ್ರಿ
ನಡಿ. ನಮ್ಮ ಅಪ್ಪ ನನ್ನ ದಾರಿ ಕಾಯ್ತಿರ್ತಾನ, ಪಟ್ನ ನಡಿ.
ಎದಕ್ಕೆ ಆಯ್ತಿರ್ತಾನ?
ಅಂದ್ರ ವಯಸ್ಸು ಬಂದ ಹುಡುಗಿ ಅಲ್ಲಿ ಇಲ್ಲಿ ಅಡ್ಡಾಡಬಾರ್ದಲ್ಲ ಅಂತ.
ಯಾರ ನೀವು ವಯಸ್ಸಿಗೆ ಬಂದು ಹುಡುಗ ಕೈಯಾಗ ಒಂದು ಬಡಿಗೆ ಕೊಟ್ರೆ 60 ವರ್ಷದ ಮುದುಕಿ.
ಕೊಡು, ಅದನ್ನ ಕೊಡು.
ಏನು ಇರೋದೊಂದು ಬಡಿಗೆ ನೀನು ಕೊಟ್ಟು ನಾ ಏನು ಮಾಡಿ
ಬಾ ಬಾ ಇಲ್ಲಿ ಬಾ. ಈಗ ಹಾ ಪ್ರೀತಿ ಲವ್ ಮಾಡ್ಲೇ ಬೇಡ, ಲವ್ ಮಾಡ್ಲೇ ಬೇಡ. ಬಾ
ನೋಡು ತೋ, ನನಗೇನಾರ ಸಣ್ಣ ಮೈಕ್ ಮುರಿದು ಮರೆ ಬಡದು ಎತ್ತಾಗ್ರೆ ಇದು ಪಾಪದ ಟೀಗಟ್ಟು ಉದ್ದಾರ ಆಗೈತೆ.
ಬಾ
ಮಾದೇವ್ ಅದನ್ನ ಹೆಣನ ಹಾಕ್ಬಿಡಕ್ಕೆ ಏನು ಎಲ್ಲಿಗೆ?
ಬಾ, ಲವ್ ಮಾಡುನ್ ಬಾ
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಅಸಹ್ಯ ಅಸಹ್ಯ ಏನು ಹೊಲ್ಸಾಟದೆ ಏನು ಮಗ?
ಬಾ
ಏನು ಲವ್ ಮಾಡೋರು ಏನು ಎಲ್ಲರೂ ಹಿಂಗೆ ಬರ್ತಾರೆ? ಬಾ, ಲವ್ ಮಾಡಕ ಕೆಲವೊಂದಿಷ್ಟು ಪದ್ಧತಿಗಳದ, ನಯ ಇಲ್ಲ, ಒಂದು ವಿನಯ ಇಲ್ಲ, ನಾಜೂಕಿಲ್ಲ, ಏನಿಲ್ಲ. ಬಾ, ಲವ್ ಮಾಡಕ್ಕೆ ಆಗ್ತ ಏನು ರೇಪ್ ಮಾಡಕ್ಕೆ ಆಗತ್ತ?
ಬಾ ಬಾ.
ನನಗಂದಂಗೆ ಜಾನಿ ಸೀನ್ಸ್ ಕಡೆ ವಾದಿನಿ ಲವ್ ಮಾಡ್ಬಾ ಮತ್ತ ಒಟ್ಟು 6 ದಿನ ಮ್ಯಾಕ್ ಕೇಳಲ್ದಂಗ ಲವ್ ಮಾಡ್ತಾನ ನಿನ್ನ.
ಆಯ್ತಾ ಬಾ.
ಎಲ್ಲಿಗೆ?
ಅಲ್ಲೇ ಕರ್ಕೊಂಡು ನಿನಗತ್ತೆ ಬಾಂಡಿ ಗಟ್ಟಕ್ಕೆ ಬಾನ. ಬಾ ಅಲ್ಲೇ ಹೋಗ್ ಬಾ.
ಬಾ ಬಾ ಬಾ.
ಏ ಬಾ ಬಾ, ಏ ಬಾ, ಏ ಬಾ.
ಏ ನೀ ನಡೆ.
ಮತ್ ನೋಡ್ ಮಾಮ, ಆಕಿನ ಕಪಾಳ್ ಕಪಾಳ್ ಬಡಿತಾಳ ಪಿಂಡ್ರಿ ಮಗ, ಇದು ಬಡಿತಾಳ ಮಾಮ ಆಕಿ.
ಎಲ್ಲೆಲ್ಲಿ ಅವ್ರ ಗಂಟು ಬಿದ್ದಿರಿ ಒಬ್ರೇ. ನಿನ್ನವನ ನಿತ್ತು ಹೊಯ್ಕೊನ್ಯ ಮನೆ ಅದ ಗೊತ್ತಾತ ನನಗ.
ಅಪ್ಪ ನೋಡಿಲ್ಲ, ಅಪ್ಪ ನೋಡಿಲ್ ಪಪ್ಪ,
ನನ್ ದಂಧ್ಯಾಗ ಏನೈತೆ ಅವ್ವ ಹೊತ್ತೇರ್ ಕುಡ್ದ 10 ಲಕ್ಷ ರೂಪಾಯಿ ಹೋರಿ ಮನ್ಯಾಗ ಕಟ್ಟ್ಯ, ಹೋರಿ ವಿಚಾರ ಮಾಡತ್ತಿಲ್ಲ ನಾ ಈಗ.
ನೋಡಿಲ್ ಪಪ್ಪ.
ಇವ್ನ ಅವನದೊಂದು ಮಗಳನ್ನ ಹಾಡ್ತೀನಿ ಅಪ್ಪ, ಬರೇ ಹೇಳ್ಗುಡ್ದು ಈಗಿದ ಚಿಂತ ನನಗ.
ಹ್ಞೂ, ಆಕಳು ವಿಚಾರ ಮಾಡಾಕ್ತಾನ ನಾವು ಹುರಿ ಮನ್ಯಾಗ ಕಟ್ಟ.
ಹಾ
ನಿನ್ ತಲ್ಯಾಗ ಬುದ್ಧಿಲ್ ಮೊದಲ.
ಬಾರಪ್ಪ ಆಕಳ ಕರಿನ ಅಂತವನ ನೀ ಯಾವಲೇ?
ಅಲ್ಲ, ಜವಾರಿ ಹೋರಿ ರೀತಿಲಿ ಪಟ್ನಕಿನ ಮಗದಿವ್ ಮಾರಿ ಕೊಟ್ಟಂದ್ರ ನಿನಗ ಮನ್ಯಾಗ ಬೇಕಾದಂಗ ಮರಿ ಅಕ್ಕಾವಿಲ್ಲ ಬೇಕಾದಂಗ ಮತ್ತ
ನಿನ್ನ ಹಿಂದ ಅವ್ನು ನಿಂತು ಹೊಯ್ಕೋದಟ್ಟ ಹೋಯ್ತು ನಾನು. ಅಲ್ಲ ಎಮ್ಮೆಗಳು ಮೆಸ್ಕೊಂಡ್ ಪಟ್ನ ಬಾ ಅಂದ್ರೆ ಎಮ್ಮೆಗಳು ಯಾರ್ದೋ ಹೊರದಾಗ ಹೋಗಿಸಿ ಮಗನ ಬಂದ್ಯಾ ಮನೆಗೆ ಅಲ್ಲಿ ಬಂದು ಕೂತಾರ, ಹೋಗಿ ಅವ್ರಿಗೆ ಏನು ಹೇಳ್ತಿ ಹೇಳಿ ನಡಿ ಅಲ್ಲಿ.
ಮೇಲಿ ಬಿಡು ಮಾಮ, ಅದ್ರಾಗ ಏನ್ ತಪ್ಪೈತಿ? ನಮ್ಮ ಹೊಲ ಆದ್ರೆ ಏನು, ಮಂದಿ ಹೊಲ ಆದ್ರು ಏನು, ಏನ್ ಹೇಳ್ಯಾರ?
ಮತ್ತ
ಅಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ.
ಹಾ ಅದ
ಮತ್
ಏ
ಅಳಬೇಡ ಕೊಲ್ಲಬೇಡ ಉಸಿಯ ನುಡಿಯಬೇಡ, ಆದ್ರೆ ನಿಂಗೆ ನಿಷೇಧಾಗಿರ್ಬೇಡ ಅಂತ ಹೇಳ್ಯಾರ ಅವ್ರು.
ಏನೋ ಒಂದ್ ಹೇಳ್ಯಾರ.
ನಿನ್ನ
ಅವತ್ತು ಇದ್ದಿದ್ದಿಲ್ಲ, ನಾನು ಮುದೋಕ್ ಹೋಗಿದ್ನಿ.
ಇದ್ರಿಕಿಲ್ಲ ನೋಡೇವು ಇಂಥವನ ಮದುವೆ ಅಕ್ಕನ ಅಂತೇಳಿ ಹೋಗ್ಕೊಳಕತ್ತೆ. ಇವನ ಮದುವೆ ಆಯ್ತು ಅಂದ್ರೆ ಜಡ್ಡ ಕಡಿತೀನಿ ನನ್ನ. ನೀನು ಹೋದ್ ಬೆಳಿಗ್ಗೆ ಬಸ್ ಸ್ಟ್ಯಾಂಡ್ ಬಿಟ್ಟ ಹೊಕ್ಕ ನೀವು.
ಯಾಕ ನಾ ಏ ನೀ ಅವ್ನ್ ಕೊಟ್ಟು ಮದುವೆ ಆದ್ರೆ ಏನು, ಅವ ಬೇರೆ ನಾ ಬೇರೆ ಮಾಡ್ತಾನ ಸಂಸಾರ?
ಏ ಏನ
ಅಯ್ಯೋ ಹಂಗ್ಯಾಕ ಮೂಗಿಡ್ ದೊಡ್ಡದಾತಲ್ಲ.
ಏಯ್ ದೊಡ್ಡ ಸಾಹೇಬ್ ಕೊಡ್ತಾನೆ ನನ್ನ ಮಗಳನ್ನ, ದೊಡ್ಡ ಸಾಹೇಬ್,
ಯಾ ಸಾಹೇಬಗ? ದೊಡ್ಡ ಸಾಹೇಬ
ಪೋಸ್ಟ್ ಮಾಡ್ಕಿಂತ ದೊಡ್ಡ ಸಾಹೇಬ್.
ಗೊತ್ತಾತ್ ನನಗ. ಅದ ಇಟ್ಟುದ್ ಬೂಟ್ ಹಾಕೊಂಡ್ ಅಲ್ಲಿ ರೋಡ್ ದಂಡಿ ಡಂಬರ್ ಹಾಕ್ತಾನ, ಅವಂಗ ಕೊಡ.
ಏಯ್ ನೌಕರಿ ನೌಕರಿ ಇದ್ದಂಗೆ ಕೊಡ್ತಾನೆ.
ಅವ್ರಿಗೆ ದೊಡ್ಡ ನೌಕ್ರಿ ಅಂದ್ರ ಮನಿ ಮನೆ ಅಡ್ಯಾಡ್ ಕೂದ್ಲದಾವೇನ್ರಿ ಅವ. ಈ ಬರಬರಕ ಆಕಿ ಒಂದ್ ಚೀಲ ಕೊಟ್ಬಿಡು, ಆಕಿ ಹಿಂದಿಂದ ಪಿನ್ನ ತೊಗೊಂಡ್.
ಏ ಬಾಯ್ ತಮ್ಮ ಬಾಯ್ ಬಾಯ್. ನನ್ನ ಮಗಳ ಏನ ಮದುವೆ ಅಕ್ಕನಂತ ಯಾಕೆ ನಾನು ಗಡ್ಬಡ್ಸಾಕತ್ತಿಲ್ಲ. ನನ್ನ ಮಗಳು ಯಾವಾಗ ಮದುವೆ ಅಕ್ಕನತ್ತಲ್ಲ ಅವಾಗ ಯಾರು ಕೊಟ್ಟು ಮದುವೆ ಮಾಡ್ಬೇಕು ಅಂತ ನನಗೆ ಗೊತ್ತೈತಿ.
ಏ ಆಕಿ ಆರಾಮ್ ಮದುವೆ ಆಗ್ಲಿ ಮರ, ಆಕಿದೇನ್ ಚಿಂತಿಲ್ಲ.
ಹಾ
ನೀ ಇವತ್ತು ಖಾಲಿ ಅದೇನ?
ಯಾಕ್ಲೇ
ಹಂಗಲ್ಲ, ಅಟ್ ಕೂತ್ ಚರ್ಚೆ ಮಾಡ್ತಿದ್ದೀವಿ ಮರ ಇಬ್ರು ಕೂಡ.
ಹಿಂಗ ಮಾಡ್ತಾನ 8 ದಿನ ನಾನು ಹಂಚೀನಿ, 8 ದಿನ ಬಿಟ್ಟರ ಒಟ್ಟು ಹಿಂಗ ಮಾಡ್ತಾನೆ ಇವ್ನು. ಖಾಲಿ ಇದೆ,
ಎಲ್ಲಾರು.
ನಾನು ಖಾಲಿ ಇದೆ ಅಂತ ಕೇಳಿ ಚಲೋ ಆತು.
ಹಾಂ,
ನಮ್ಮ ಸಿರ್ಸಾಪನ ಕೇಳಿಪ್ಪ, ಅದ ಚಿಂತೆ ನನಗ.
ಅವ ಖಾಲಿ ಅದಾನ, ನೀ ಖಾಲಿ ಅದೇ
ನಾ ಖಾಲಿ ಇಲ್ಲ,
ಬಾ. ಮತ್ತ ಅವಾಗ
ಎಟ್ಟು ಬರ್ಗೆಟ್ಟಿಯೋ ಏ ಗಂಡ ಮಕ್ಕಳನ್ನ ಬಿಡಂಗಿಲ್ಲ ಅತ್ತಿಯಲ್ಲೋ ಏ ನಾಯಿ ಜಾತಿ ಅವನ.
ಕುರುಕು ಬಾಯ ಮಾಡಕಲ್ಲ ಅವಂಗ.
ಮತ್ತೆ ಹೆಣ್ಮಕ್ಳು ಸಿಗ್ಲಿಲ್ಲ ಅಂದ್ರೆ ಮತ್ತಿನ್ನೇನ್ ಮಾಡು? ಗಂಡ್ ಮಕ್ಳು ಮಕ್ಳು ಒಬ್ರಿಗೊಬ್ರು ಕೊಟ್ಕೋತ ಹೋಗೋದವ ಜೀವ. ಓ ಮಾಮ,
ನೋಡಪ್ಪ, ಸಲಿಗೆದಿಂದ ನೋಡಿ ಬೆಳೆಸಿದು ಅಂತೇಳಿ ಹಂಗೆ ಮಾಡಬೇಡ್ರಿ. ಯಾಕಂದ್ರೆ ದೊಡ್ಡವರಾಗಿದ್ದೀರಿ ನೀವೇನು ಸಣ್ಣಾರಲ್ಲಿ ಇಬ್ರು ಕೂಡಿ 4 ಮಂದಿ ಹಿರಿಯರನ್ನ ಕುಡಿಸಿ ನೀವು ಯಾವಾಗ ಮದುವೆ ಮಾಡ್ಬೇಕು, ಮದುವೆ ಮಾಡಿದಂದ್ರೆ ಆಮೇಲೆ ನೀವು ಅವು ಮಾಡ್ರಿ ಏನಾರು ಮಾಡ್ಕೊತ ಹೋಗ್ರಿ.
ಏನಾರ ಏನ್ ಮಾಡೋದಿಲ್ರಿ, ಎಲ್ಲಾರು ಏನ್ ಮಾಡ್ತಾರ ಅದನ್ನ ಮಾಡಾರ ನಾವು.
ಎಲ್ಲ ನೀ ಬ್ಯಾರೆನ ಮಾಡ್ಕೊತ ಹೋಗ.
ಇಲ್ರಿ, ಅದೇನ್ ಚಿಂತಿಲ್ಲ. ಆಕಿಗೆ ಹೇಳ್ರಿ, ಮಂದಿ ಜೋಡಿ ಹಾಡುದು ಕುಣುದು ಮಾಡ್ಬೇಡ ಅಂತ ಹೇಳ್ರಿ.
ಯವ್ವ
ಯಪ್ಪ
ಯಾವ
ನೀನು ಹಂಗೆ ಮಾಡಕ್ ಹೋಗ್ಬೇಡ.
ಇಲ್ಪ ಹಾ
ಹಾ ಅವನ ಮಳೆಯಾಗ ಅವನ ಅವನ ಮುಂದೆ ಬೇರೆದವ್ರ ಮುಂದೆ ಟಾಟಾ ಬಾಟಾ ಮಾಡ್ರಿ ಊರ್ಲ ಹಾಕೊಂಡ್ ಸತ್ತಂದ್ರ ನಾಳೆ ನಮಗೆ ಯಾರು ಆಗವ್ರ?
ಯಾವ ಇದೇ ನಾ ಯಾಕೆ ಸಾಯ್ಲು?
ಆಯ್ತಪ್ಪ.
ಭೂಮಿ ಮೇಲೆ ಈಕೆ ಒಬ್ಬಾಕೆದಾಳನ?
ನಾ ಏನ್ ಸಾಯಂಗಿಲ್ಲಪ್ಪ.
ಯಾಮಲ್ ನೋಡು.
ಏನೋ ಇದ್ದಳಂದ್ರೆ ಮದುವೆ ಹಾಕೊಂಡು, ಇರ್ಲಿಲ್ಲ ಅಂದ್ರೆ ಮತ್ತೊಬ್ಬ ನೋಡ್ತೀನಿ. ನನಗೇನು ಜಂಗ್ ಹತ್ತಿಲ್ಲ ಹೋಗು.
ಇಲ್ಲ ಇಲ್ಲ, ನಿನಗ ಕೊಡ್ತಾಳಲ್ಲ.
ಹಾಂ, ನೀ ಏನಾರು ಚಿಂತೆ ಗುರ್ಲಾಕೊಂಡ್ ಸತ್ಯತ್ ನನ್ನ ಚಿಂತೆ ಎಲ್ಲ.
ಏ ನಾವೇನ್ ಚಿಂತೆ ಮಾಡಂಗಿಲ್ರಿ.
ಏನು ಆಗೋದಾಗತ್ ಮಾಮ, ಡ್ಯಾನ್ಸ್ ಅಂತ ಮಾಡ್ಬೇಡತ್ತೇಳಿ ಮತ್ತೆ ಈ ಕಡೆ 12 ಜನ ಗಂಟು ಹೊಡಿತ್ ನಾ ಹೋಗ್ಬಿಡು.
Thank you. ಅದೇನಿಲ್ಲ, ನೀವು ಹೋಗಿ ಬಾಳ. ಕಲಗಟ್ಟಿಗಿಂದ ಜಂತುಪ್ಪ ತರಿಸಿದು ಮಾತಾ ಜಂತುಪ್ಪ ಇಲ್ಲಿ ಕೊಟ್ಟು ಹೊಂಟದ ಈಗ. ನೀನು
ಎಂತ ಬರ್ಗೆಟ್ಟ ಹಳೆಯನ್ ಗಂಟು ಬೀಳ್ತಾವ.
ಬಾಯಾಗ ಬಟ್ಟ ಹಾಕಿದಾನ ಅದನ್ನ. ನಿನ್ನವು ನೀನು ಬರೀ ಅದನ್ನ ನೋಡ್ತೀವಿ ಉಪ್ಪು ಉಪ್ಪು.
ಬಿಟ್ಟಾರಿ
ಮತ್ತೇನ ಸಿಪ್ಪಾಡ ಸಿಪ್ಪಾಡ ನಾವು ಬಂದಾನ ಬಳಿರ್ತಾನೆ ಅವನ ಮಾಡ್ತಾಳ.
ಯಪ್ಪ, ನಾ ಏನು ಮಾಡಿಲ್ಲ ನಡಿ. ಅವ್ ಎಲ್ಲಿ ಎಮ್ಮೆ ಎಲ್ಲಿ ಹೋಗ್ಯಾವ, ಕ್ವಾನ್ಗಳು ಎಲ್ಲಿ ಹೋಗ್ಯಾವ ಏನೋ ಬಾ.
ಎಲ್ಲಿ ಏನ್ ಮಾಡಿಲ್ಲ. ನಡಿ ಪಟ್ನ ಹೋಗೋಣ. ಮದುವೆ ವಿಷಯ ನಾ ಹೇಳು ಮಠ ಮಾಡಬೇಡ. ಮನ್ ಸುಮಾರು ಚೂರ್ಕೋತಾರ್ದ ಮನ್ ಸುಮಾರು ತಡಿ ಹೋಗ್ಲು.
ಒಟ್ಟ ನಾ ಏನು ಮಾಡಂಗಿಲ್ಪ. ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ.
ಹೋ
ಯಪ್ಪ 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 ರೀ, ಅವ್ ಮಾಡ್ತಾನ ಎತ್ತಾರಿ. ಇರಾಕ ಜಾಗಿಲ್ಲ ಹತ್ತಾನಂತ ಎರಿ ಹೊಲ ಎಡ ಎಕರೆ. ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಅವ್ ಮಾಡ್ತಾನ ಎತ್ತಾರಿ. ಇರಾಕ ಜಾಗಿಲ್ಲ ಹತ್ತಾನಂತ ಎರಿ ಹೊಲ ಎಡ ಎಕರೆ.
ನಡಿ ಬಾಣಿ ನಡಿ ಪಟ್ನ ಹಂಗಾಸಿ ನಿಮ್ಗಳು ಹುಡುಗ ಎಲ್ಲ ನೋಡ್ಕೊಂಡ್ ಬರ್ತ ನಡಿ.
ಹೂಸು ಬಿಟ್ಟಾರಿ ಅಪ್ಪ ಹೂಸು ಬಿಟ್ಟಾರಿ.
ನನ್ನ ಬಾಳೆನ ಹಂಗಾಗೈತು ಯಪ್ಪ. ಕರ್ನರಿ ನನ್ನ ಮಗಳ ಸಂಬಂಧ ಸಾಕಾಗೈತಿ. ಹೆಂಗ ಮಾಡಿ ಅಂದ್ರೆ ಈಕೆ ನನ್ನ ಕೈ ಸಿಗುದಿಲ್ಲ. ಯಾರನ್ನಾರು ನೋಡಿ ಚಲೋ ಹುಡುಗ ಯಾರ್ದಾರ ನೋಡಿ ಇವನ ಮಳ್ಳ ಮಾಡಿ ಅವ್ರಿಗೆ ಕೊಟ್ಟು ಮದುವೆ ಮಾಡಿ ಗಪ್ಪನ ಆರಾಮ್ ಸರಿ ಪಂಢರಪುರಕ್ಕೆ ಹೋಗಿಬಿಡ್ತಾನ. ಆ ಕಡೆ ಸಾಕಾಗೈತಿ ಇವ್ರ ಸಂಬಂಧ. ತರಬಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದೇರೋ ತಂಬೂರಿ. ತರಬಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಬಿರುಹುಗಳರಿಯದೆ, ಸರಸ ಸಂಗೀತದ ಬಿರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗೆ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ ತಂಬೂ.